ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ವಿನೆಗರ್ ಹಾಕ್ತೇನೆ. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡಿ, ಬೆಳಗ್ಗೆನೆ ಮಳೆ ಸ್ಟಾರ್ಟ್ ಆಗಿದೆ, ಚಳಿಗಾಲದ ಮಳೆ. ನೋಡಿ, ಮಳೆ ಬರ್ತಾ ಇದೆ. ನೋಡಿ, ಅಂಗಳ ಎಲ್ಲ ಒದ್ದೆ ಆಯಿತು. ನಿನ್ನೆ ಕೂಡ ಸ್ವಲ್ಪ ಬಂದಿತ್ತು, ಹಾಗೆ ಇವತ್ತು ಬೆಳಿಗ್ಗೆನೇ ಬರ್ತಾ ಇದೆ. ಅಡಿಕೆಯನ್ನೆಲ್ಲ ಮುಚ್ಚಿಟ್ಟಿದ್ದೇವೆ ಪ್ಲಾಸ್ಟಿಕ್ ಹಾಕಿ. ಜೋರಾಗಿ ಬರ್ತಿಲ್ಲ, ಇವಾಗಷ್ಟೇ ಸ್ಟಾರ್ಟ್ ಆಯಿತು. ಗಂಟೆ ಇವಾಗ ಒಂಬತ್ತುವರೆ ಆಗ್ತಾ ಬಂತು. ಬೆಳಗಿಂದಲೇ ಮಳೆ ಬರ್ತಾ ಇದೆ, ಹಾಗಾಗಿ ಯಾವ ಕೆಲಸ ಮಾಡಲಿಕ್ಕೂ ಇಂಟ್ರೆಸ್ಟೇ ಇಲ್ಲ. ಬ್ರೇಕ್ಫಾಸ್ಟ್ ಆದಮೇಲೆ ಸುಮ್ಮನೆ ಹಾಗೆ ಕೂತ್ಕೊಂಡು ಮೊಬೈಲ್ ನೋಡಿದೆ. ಆದರೆ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಆಗಬೇಕು. ಗಂಟೆ ಒಂಬತ್ತುವರೆ ಆಗ್ತಾ ಬಂತು. ಹಾಗೆ ಇವಾಗ ಹಾಲು ಬಿಸಿ ಮಾಡಲಿಕ್ಕಿಟ್ಟಿದ್ದೇನೆ. ಇವಾಗ ಹಾಲು ಡೈರಿಗೆ ಕೊಂಡೋಗ್ಲಿಕ್ಕೆ ಇಲ್ಲದ ಕಾರಣ ಹಾಲು ಜಾಸ್ತಿ ಇದೆ. ಇವತ್ತು ಸ್ವಲ್ಪ ನನಗೆ ಪನ್ನೀರ್ ಕೂಡ ಮಾಡಬೇಕು. ನಿಮಗೆ ತೋರಿಸ್ತೇನೆ ನಾನು ಹೇಗೆ ಪನ್ನೀರ್ ಮಾಡ್ತೇನೆ ಅಂತೇಳಿ. ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋಣ. ತುಂಬಾ ಉದಾಸೀನ ಆಗ್ತದೆ, ಯಾಕೆಂದರೆ ಪಿರಿ ಪಿರಿ ಮಳೆ ಬರ್ತಾ ಇದೆ. ಬೆಳಿಗ್ಗೆ ಒಂದು ಏಳು ಗಂಟೆಗೆ ಸ್ಟಾರ್ಟ್ ಆಗಿದೆ, ಇನ್ನೂ ನಿಲ್ಲಿಲ್ಲ. ನೋಡಿ, ಇಲ್ಲಿ ಪನ್ನೀರ್ ಮಾಡಲಿಕ್ಕೆ ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಹಾಲು ಬಿಸಿ ಆಗ್ತಾ ಬಂತು. ಇದಕ್ಕೆ ನಾನು ಸ್ವಲ್ಪ ವಿನೆಗರನ್ನು ಹಾಕ್ತೇನೆ. ವಿನೆಗರ್ ಹಾಕಿದ ಕೂಡಲೇ ಹಾಲು ಒಡೆಯುತ್ತದೆ. ಇವಾಗ ಬಿಸಿಯಾದ ಹಾಲನ್ನು ಬೇರೊಂದು ಪಾತ್ರೆಗೆ ಹಾಕಿದ್ದೇನೆ. ಇವಾಗ ಇದರ ಮೇಲಿರುವ ನಾನು ಕೆನೆಯನ್ನು ತೆಗಿತೇನೆ. ನಾನು ತುಪ್ಪ ಮಾಡ್ತೇನಲ್ವ, ಹಾಗಾಗಿ ಕೆನೆಯನ್ನು ತೆಗೆದು ಬೇರೆ ಪಾತ್ರೆಯಲ್ಲಿ ಹಾಕ್ತೇನೆ. ನೋಡಿ, ಇಲ್ಲಿ ಹಾಲು ಬಿಸಿ ಆಯಿತು. ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ವಿನೆಗರ್ ಹಾಕ್ತೇನೆ. ನೋಡಿ, ಇವಾಗ ಇದು ಸ್ವಲ್ಪ ಸ್ವಲ್ಪ ಒಡಿತಾ ಬಂತು. ಇನ್ನೊಂದು ಎರಡರಿಂದ ಮೂರು ನಿಮಿಷ ಹಾಲು ಬಿಸಿ ಆಗಲಿ. ನೋಡಿ, ಇವಾಗ ಪನ್ನೀರ್ ರೆಡಿ ಆಗ್ತಾ ಬಂತು. ಅದೇ ರೀತಿ ಪನ್ನೀರ್ ರೆಡಿ ಆಗ್ತಾ ಇದ್ದ ಹಾಗೆ ನೀರು ಸೆಪ್ರೇಟ್ ಆಗ್ತದೆ ನೋಡಿ. ಈ ಥರ ಮಿಕ್ಸ್ ಮಾಡ್ತಾ ಇರುವಾಗ ಗೊತ್ತಾಗ್ತದೆ ನೋಡಿ, ಹಾಲು ಒಡೆಯಿತು. ಇವಾಗ ಇನ್ನೂ ಸ್ವಲ್ಪ ಹೊತ್ತು ಈ ಥರ ಮಿಕ್ಸ್ ಮಾಡ್ತಾ ಇದ್ದರೆ ಇದರ ನೀರು ಸಪ್ರೇಟ್ ಆಗ್ತದೆ. ಅದೇ ರೀತಿ ಪನ್ನೀರ್ ಸಿಗ್ತದೆ ನೋಡಿ. ಒಂದು ಟೀ ಸ್ಪೂನ್ ಹಾಕಿದೆ, ಸಾಕಾಯಿತು ನೋಡಿ. ನೋಡಿ, ಹಾಲೆಲ್ಲ ಒಡೆಯಿತು ನೋಡಿ. ನೋಡಿ, ಇವಾಗ ನೀರು ಸೆಪರೇಟ್ ಆಯಿತು ನೋಡಿ. ಪನ್ನೀರ್ ಕೆಳಗಡೆ ಇದೆ. ಇನ್ನು ನಾನು ಗ್ಯಾಸನ್ನು ಆಫ್ ಮಾಡ್ತೇನೆ. ಗ್ಯಾಸನ್ನು ಆಫ್ ಮಾಡಿದೆ. ಇನ್ನು ಒಂದು ಐದು ನಿಮಿಷ ನಾನು ಇದನ್ನು ಹೀಗೇ ಬಿಡ್ತೇನೆ, ಸ್ವಲ್ಪ ತಣ್ಣಗಾಗಲಿ. ಆಮೇಲೆ ಇದನ್ನು ಸೋಸಿಕೊಳ್ಬೇಕು. ನೋಡಿ ಹೇಗೆ ಬಂತು ನೋಡಿ. ಇವಾಗ ಹಾಲಿಗೆ ವಿನೆಗರ್ ಹಾಕಿ ಹಾಲು ಒಡೆಯಿತು. ಇನ್ನು ಇದನ್ನು ನಾನು ಸೋಸಿಕೊಳ್ತೇನೆ ನೋಡಿ. ನಾನಿಲ್ಲಿ ಇವಾಗ ಒಂದು ತೆಳುವಾದ ಬಟ್ಟೆಯನ್ನು ತಗೊಂಡಿದ್ದೇನೆ. ಅಡಿಯಲ್ಲಿ ಒಂದು ಪಾತ್ರೆ ಇದೆ, ಅದಕ್ಕೆ ಹಾಕಿ ಸೋಸಿಕೊಳ್ತೇನೆ. ನೋಡಿ, ಇದು ವೇಸ್ಟ್ ನೀರು, ಇದನ್ನು ಹೊರಗೆ ಚೆಲ್ಲಬಹುದು. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ತೊಳಿಬೇಕು. ಇವಾಗ ಇನ್ನೊಂದು ಸಾರಿ ನೀರು ಹಾಕಿ ತೊಳಿತೇನೆ. ಇದರಲ್ಲಿ ಹಾಕಿದ ವಿನೆಗರ್ ಅಂಶ ಎಲ್ಲ ಹೋಗಬೇಕು. ಇವಾಗ ಇದರಲ್ಲಿರುವ ನೀರಿನ ಅಂಶವನ್ನೆಲ್ಲ ಈ ಥರ ಹಿಂಡಿ ತೆಗಿಬೇಕು. ನೋಡಿ, ಇಷ್ಟು ಪನ್ನೀರ್ ಸಿಕ್ಕಿತ್ತು. ಹತ್ರ ಹತ್ರ ಎರಡು ಲೀಟರ್ ಹಾಲಿತ್ತು. ಇಷ್ಟು ಪನ್ನೀರ್ ಸಿಕ್ಕಿತ್ತು ನೋಡಿ.
ಇವಾಗ ಇದನ್ನು ಚೆನ್ನಾಗಿ ನಾವು ಸ್ಮ್ಯಾಶ್ ಮಾಡಿಕೊಳ್ಬೇಕು. ಸ್ಮ್ಯಾಶ್ ಚಪಾತಿ ಹಿಟ್ಟಿನ ಥರ ಥರ ಬರಬೇಕಿದು. ತುಂಬಾ ಟೈಮ್ ತಗೊಳ್ತದೆ ಸ್ಮ್ಯಾಶ್ ಮಾಡಿದರೆ. ಹಾಗೆ ನಾನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಒಂದು ರೌಂಡ್ ತಿರುಗಿಸ್ತೇನೆ. ಆವಾಗ ಇದು ಚೆನ್ನಾಗಿ ಸಾಫ್ಟಾಗಿ ಬರ್ತದೆ. ನೋಡಿ, ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿ ತಂದೆ. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ. ಇವಾಗ ಇವಾಗ ನಾನು ಇದನ್ನು ಇದೇ ಪ್ಲೇಟಿಗೆ ಹಾಕ್ತೇನೆ. ನೋಡಿ, ಇವಾಗ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಚಪಾತಿ ಹಿಟ್ಟಿನ ಹಾಗೆ ಬಂದಿದೆ. ಇದರಿಂದಲೇ ನಾವು ರಸಗುಲ್ಲವನ್ನು ಕೂಡ ಮಾಡ್ಬೋದು. ಈ ಥರ ಸಣ್ಣ ಸಣ್ಣ ಉಂಡೆ ಕಟ್ಟಿ ಸಕ್ಕರೆ ಪಾಕದಲ್ಲಿ ಹಾಕಿದರೆ ರಸಗುಲ್ಲ ಕೂಡ ರೆಡಿ ಆಗ್ತದೆ. ಮೊನ್ನೆ ರಸಗುಲ್ಲ ಮಾಡಿದ್ದೆ, ಆದರೆ ಇವತ್ತು ಮಾಡೋದಿಲ್ಲ. ಇವಾಗ ಈ ಪ್ಲೇಟಲ್ಲಿ ನಾನು ಚೆನ್ನಾಗಿ ಸ್ಪ್ರೆಡ್ ಮಾಡಿ ಇಡ್ತೇನೆ. ಇದನ್ನು ಈ ಥರ ಸ್ಪ್ರೆಡ್ ಮಾಡಿ ಮತ್ತು ನಾನು ಫ್ರಿಜ್ಜಲ್ಲಿ ಇಡ್ತೇನೆ. ಸ್ವಲ್ಪ ಗಟ್ಟಿ ಆದಮೇಲೆ ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿಡ್ತೇನೆ. ನಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪವಾಗಿ ಇದನ್ನು ಸ್ಪ್ರೆಡ್ ಮಾಡಿ ಇಟ್ಟರೆ ಆಯಿತು. ನೋಡಿ, ಇವಾಗ ಈ ಥರ ಸೆಟ್ ಮಾಡಿ ಇಟ್ಟೆ ನೋಡಿ. ಇವಾಗ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ಇಟ್ಟಾದಮೇಲೆ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತೇಳಿ. ನೋಡಿ, ಪನ್ನೀರ್ ರೆಡಿ ಆಯಿತು. ಇವಾಗ ನಾನು ಇದನ್ನು ಒಂದು ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಿ ಇಡ್ತೇನೆ. ಆಮೇಲೆ ಇದನ್ನು ಕಟ್ ಮಾಡಿ ತೋರಿಸ್ತೇನೆ ನಿಮಗೆ. ಇವಾಗ ಪನ್ನೀರ್ ಮಾಡಿ ಆಯಿತು. ಇನ್ನು ನನಗೆ ಇವಾಗ ಬೆಣ್ಣೆ ಮಾಡಬೇಕು. ಕೆನೆ ಹಾಕಿಟ್ಟದ್ದು ಬಾಕ್ಸ್ ಫುಲ್ ಆಗಿದೆ. ಅದರಿಂದ ಇವಾಗ ಬೆಣ್ಣೆ ಮಾಡಿ ತುಪ್ಪ ಮಾಡ್ತೇನೆ. ಆಮೇಲೆ ಪದಾರ್ಥ ಮಾಡ್ತೇನೆ. ಪದಾರ್ಥಕ್ಕೆ ನಾನು ಮೊನ್ನೆ ಮಸಾಲ ಕಡ್ದಿಟ್ಟದ್ದು ಇತ್ತು, ಅಂದರೆ ಮೊನ್ನೆ ಕಡ್ದದ್ದು ಸ್ವಲ್ಪ ಜಾಸ್ತಿ ಆಯಿತು ಅಂತೇಳಿ ತೆಗೆದಿಟ್ಟಿದ್ದೆ. ಇವಾಗ ಇದನ್ನೇ ಯೂಸ್ ಮಾಡಿ ಮೀನು ಸಾರು ಮಾಡ್ತೇನೆ. ಒಣ ಮೀನಿಗೆ ಅಂತೇಳಿ ಕಡ್ದ ಮಸಾಲ ಇದು. ಹಾಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತೇಳಿ ತೆಗೆದಿಟ್ಟದ್ದು ಇದೇ. ಇವಾಗ ಡಿಫ್ರೋಸ್ ಆದಮೇಲೆ ಮೀನು ಹಾಕಿ ಸಾರು ಮಾಡ್ತೇನೆ. ಇವಾಗ ಮೊದಲಿಗೆ ಕೆನೆಯನ್ನು ಕಡಿದು ಬೆಣ್ಣೆ ಮಾಡಿ ತುಪ್ಪ ಮಾಡ್ತೇನೆ. ಇವಾಗ ಮಳೆ ಕಡಿಮೆ ಆಯಿತು, ಸ್ವಲ್ಪ ಜೋರು ಮಳೆ ಬಂತು. ಅಡಿಕೆಗೆ ಮುಚ್ಚಿಟ್ಟಿದ್ದೆವು, ಆದರೆ ಒದ್ದಾಗಲಿಲ್ಲ. ಮುಚ್ಚಿಟ್ಟ ಹತ್ತಿರ ಹತ್ತಿರ ಅಡಿಕೆ ಇದ್ದ ಹತ್ತಿರ ಹತ್ತಿರ ನೀರು ಬಂದಿತ್ತು, ಆದರೆ ಒದ್ದಾಗಲಿಲ್ಲ. ಅದೊಂದು ಒಳ್ಳೆಯದಾಯಿತು. ಇವಾಗ ಎಲ್ಲವನ್ನೊಮ್ಮೆ ಬಿ ರಾಶಿ ಮಾಡಿ ನೀರನ್ನೆಲ್ಲ ಹೊರ ಹಾಕಿ ಮತ್ತೆ ಪ್ಲಾಸ್ಟಿಕ್ಕನ್ನು ಮುಚ್ಚಿಟ್ಟಿದ್ದಾರೆ. ನೋಡಿ, ಫುಲ್ಲಾಗಿದೆ ಬಾಕ್ಸು. ಇವಾಗ ಬೇಗನೆ ಬೆಣ್ಣೆ ಮಾಡ್ತೇನೆ. ಹಾಗೆಯೇ ತುಪ್ಪ ಕೂಡ ಖಾಲಿಯಾಗಿದೆ. ತುಂಬ ದಿವಸ ಆಯಿತು ಮಾಡದೆ. ಹಾಗೆ ಮಾಡಿದ ಕಳೆಸಾರಿ ಮಾಡಿದ ತುಪ್ಪ ಕೂಡ ಖಾಲಿಯಾಗಿದೆ. ಹಾಗೆ ಇವಾಗ ಬೇಗನೆ ಇದನ್ನು ಕಡಿದು ಬೆಣ್ಣೆ ಮಾಡಿ ತುಪ್ಪ ಮಾಡ್ತೇನೆ. ಇವಾಗ ಕೆನೆಯನ್ನು ಕಡಿದು ಬೆಣ್ಣೆಯನ್ನು ಮಾಡಿ ಆಯಿತು. ನಿಮಗೆ ತೋರಿಸ್ತೇನೆ ಎಷ್ಟು ಬೆಣ್ಣೆ ಸಿಕ್ಕಿದೆ ಅಂತೇಳಿ.
ನೋಡಿ, ಎಷ್ಟು ಬೆಣ್ಣೆ ಸಿಕ್ಕಿದೆ. ಇವಾಗ ಇದನ್ನು ಸ್ವಲ್ಪ ತೊಳೆದು ನಾನು ತುಪ್ಪ ಮಾಡ್ತೇನೆ. ತುಪ್ಪ ಬಿಸಿ ಮಾಡಿ ಆಯಿತು. ಇನ್ನು ಇವಾಗ ಬೇಗನೆ ಮೀನು ಸಾರು ಮಾಡ್ತೇನೆ. ಮಧ್ಯಾಹ್ನದೊಳಗಿನ ಎಲ್ಲ ಕೆಲಸ ಆಯಿತು, ಮೀನು ಸಾರು ಕೂಡ ಆಯಿತು, ಅದೇ ರೀತಿ ತುಪ್ಪ ಕೂಡ ಮಾಡಿ ಆಯಿತು. ಇನ್ನೂ ಕೂಡ ಊಟಕ್ಕೆ ತುಂಬಾ ಟೈಮ್ ಇದೆ. ಹಾಗೆ ನನಗೆ ಬೇರೆ ಸ್ವಲ್ಪ ಕೆಲಸ ಇದೆ. ಹಾಗೆ ಇಲ್ಲಿ ಸ್ವಲ್ಪ ನೆಲಗಡಲೆ ಇದೆ, ಇಡೀ ಗೋಡು, ಅದನ್ನು ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ಇವಾಗ ನೋಡಿ, ಆಗ ಮಧ್ಯಾಹ್ನ ನಾನು ಪನ್ನೀರನ್ನು ಮಾಡಿಟ್ಟಿದ್ದೆ, ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಗಟ್ಟಿಯಾಗಿದೆ. ಇವಾಗ ಇದನ್ನು ಕಟ್ ಮಾಡಿ ಪೀಸಸ್ ಮಾಡ್ತೇನೆ. ನೋಡಿ, ಇವಾಗ ಪನ್ನೀರನ್ನು ಕಟ್ ಮಾಡ್ತಾ ಇದ್ದಾಳೆ ಮನ್ವಿತಾ. ನೋಡಿ ಕಟ್ ಮಾಡೋದು. ಕಾಲೇಜಿಂದ ಇವಾಗಷ್ಟೇ ಬಂದದ್ದು. ಅವಳಿಗೆ ಕಟ್ ಮಾಡಲಿಕ್ಕೆ ಇಷ್ಟ ಅಂತೆ, ಹಾಗಾಗಿ ಕಟ್ ಮಾಡ್ತೇನೆ ಅಂತ ಹೇಳಿದ್ಲು. ಹೀಗೆ ಕಟ್ ಮಾಡ್ತಾ ಇದ್ದಾಳೆ. ನೋಡಿ, ಈ ಥರ ಬಂದಿದೆ. ಇವಾಗ ಇದನ್ನು ಒಂದು ಬಾಕ್ಸಲ್ಲಿ. ಈಗ ಮನೆಯಲ್ಲಿ ಎಕ್ಸ್ಟ್ರಾ ಹಾಲಿದ್ದ ಕಾರಣ ನಾವು ಈ ಪನ್ನೀರನ್ನು ಮಾಡಿದೆವು, ಇಲ್ಲ ಇದ್ದರೆ ಶಾಪಿನಿಂದಲೇ ತರೋದು. ಹಾಗೆ ಮೊನ್ನೆ ಕೂಡ ಮಾಡಿದ್ದೆ, ಮೊನ್ನೆ ಮಾಡಿ ನಿನ್ನೆ ಪದಾರ್ಥ ಕೂಡ ಮಾಡಿದ್ದೆ. ತುಂಬಾ ಟೇಸ್ಟಾಗಿ ಬಂದಿದೆ. ಎಷ್ಟಾದರೂ ಹೋಮ್ ಮೇಡ್ ಅಲ್ವಾ, ಏನೂ ಅದಕ್ಕೆ ಮಿಕ್ಸ್ ಏನಿರೋದಿಲ್ಲ ಅಲ್ವಾ, ಹಾಗಾಗಿ ತುಂಬಾ ಟೇಸ್ಟಾಗಿರ್ತದೆ. ಶಾಪಿನಿಂದ ತರೋದಕ್ಕೆ ಏನಾದರೂ ಮಿಕ್ಸ್ ಕೂಡ ಹಾಕಿರ್ಬೋದು, ಯಾಕೆಂದರೆ ಅವರದ್ದು ಶಾಪಿನಿಂದ ತಂದ ಪೀಸಸ್ ನೈಸಾಗಿರ್ತದೆ. ನೋಡಿ, ಇದು ಸ್ವಲ್ಪ ಈ ಥರ ಇದೆ, ಆದರೂ ಟೇಸ್ಟ್ ಸೂಪರಾಗಿರ್ತದೆ. ಹಾಗೆ ನಿಮಗೆ ತೋರಿಸಲಿಕ್ಕೆ ಅಂತೇಳಿ ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆಯೇ ಇವತ್ತಿನ ಈ ಒಂದು ಸಣ್ಣ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.